ಉದ್ಯಾವರ ಮಾಡ ಶ್ರೀ ದೈವಲೆದ ವರ್ಷಾವಧಿ ಉತ್ಸವ ಬೊಕ್ಕ ಐತಿಹಾಸಿಕ ಬಂಡಿ ಉತ್ಸವ ಮೇ 8 ತಾರೀಕುರ್ದು ಶುರುವಾತಂಡು. ಮೇ 14 ತಾರೀಕು ಮುಟ್ಟ ನಡಪುನ ಈ ಉತ್ಸವದ ಕೊಡಿಯೇರ್ನ ಸಂಪ್ರದಾಯ 8 ತಾರೀಕು ಗುರುವಾರ ರಾತ್ರಿ ನಡೆತಂಡು. ಕರ್ನಾಟಕ ಕೇರಳ ಗಡಿ ಭಾಗದ ಉದ್ಯಾವರ ಜಾತ್ರೆದ ವಿಶೇಷ ಪಂಡ ಸುತ್ತ ಬಾರಿಮಲ್ಲ ಮೈದಾನಡ್ ಜನನಿಲಿಕೆ ಸೇರ್ದು ನಡಪುನ ಬಂಡಿ ಉತ್ಸವ.
ಜಾತ್ರೆದ ದುಂಬತ್ತಾದ ಬಿಸು ಕರಿದು ಸುರುತ ಶುಕ್ರವಾರ ಉದ್ಯಾವರ ಸಾರ ಜಮಾತ್ ಮಸೀದಿಗೆ ಶ್ರೀ ದೈವಲು ಭೇಟಿ ಕೊರ್ದು ಶೇಖರಿಕೆರ್ನಕ್ಲೆಗ್ ಲೆಪ್ಪು ಕೊರ್ಪುನವು ಮುಲ್ಪದ ಮಲ್ಲ ವಿಶೇಷ.
ಸರ್ವೆರೆಗ್ಲ ವಾರ ಎಂಚ ಆನಿ ಎಂಕುಲು ಶ್ರೀಮಾನ್ ನಾರಾಯಣ ದೇವರ ನಪ್ಪನ ಪಕಾರ ಕಿಕ್ಕಿ ಬಾಯಿ ಮಲ್ಲಿಗೆಡು ಸೊಂಟ ಬಾಯಿ ಕೇದಗೆಡೆ ಏಳಾಳು ಕಡಲ್ದ ನಡುಪೇರ ಕಡಲ್ ಸೃಷ್ಟಿಯಾದ ಮಾಯದ ರಥಟು ಮಾಯದ ಮಂಜಿಡು ಮಂಜೇಶ್ವರದ ಅರ್ವೆದ ವಾಕಿಲಿಗೆ ಬತ್ತೊಂಡ. ಅಲ್ಪ ಪ್ರಥಮ ಎಂಕುಲು ಬಬ್ಬರಿಯನ್ನು ಭೇಟಿಯಾವಂಡ, 14 ಭೇಟಿಯಾವಂಡ. ಅಲ್ಪ ಎಂಕುಲು ಜಗದೋಸ್ತಿ ಒಪ್ಪಂದ ಮಂತದ ನನ್ನ ದಾನಿಗೆ ಎಂದು ತುಂಬು ಬರ್ಪುನಂಚಿನ ಪೊರ್ತುಡು ಕಡಲ ಬರಿಟ ಬರ್ಪುನಂಚಿನ ಪೊರ್ತುಡು ಸೇಕರಿಕುಲೆನು ತೂವಂಡ. ಆನಿದ ದಿನುಡು ಆರ್ಲ ಎಂಕುಲ್ಲ ಒಪ್ಪಂದ ಮಂತೊಂಡ. ಎಂಕುಲು ನನ್ನ ಓಲು ನೆಲೆಯಾದಿತ್ತು ನಾಡಲ ಎಂಕುಲು ನಿಚ್ಚ ಕಟ್ಟಲದ ಭೇಟಿ ಇತ್ತು ನಾಡಲ ನರಮಾಣಿ ಸೋರಿಗೆ ಬಿಸು ಕರಿದು ಪಗ್ಗುಡು ಬಿಸು ಕರಿದು ಸುರೂತ ಶುಕ್ರವಾರ ದಾನಿ ಭೇಟಿ ಆಪುಣ ಎಂದು ಪನ್ಪುಣಂಚಿನ ಇರಾದೇರು ಆನಿ ಮಂತಿಂಚಿ ಕಟ್ಟು ನಿಕಲ ಹಿರಿಯಾಕ್ಲ ಕಾಲೋಡು ಎಂಚ ದುಗಭಂಡಾರಿ ಜಮಾತದ ಕ್ಲಗಿ ವಾರುಂಡತ್ತ ಅಂಚಾನಗ ಎಂಕುಲು ಕಟ್ಟು ಪ್ರಕಾರ ಆಪಿಂಚಿ ಭೇಟಿ ಆವಣ್ಣನ ಎಂಚ ಸೇಕರಿಕುಲ್ಲ ಎಂಕುಲ್ಲ ನರಮಾಣಿಸುವರಿಗೆ ಗಾಪಿಂಚಿ ಭೇಟಿ ಆಣ್ಣತ್ತ ಕುಲ್ಲ ಸೇಕರಿಕುಲ್ಲ ಭೇಟಿ ಆಣುವ ರಾಜರುಗಳ ಎಂಕುಲ್ಲ ಸೇಕರಿಕುಲ್ಲ ಭೇಟಿ ಆಣುವ ರಾಜರುಗಳ ಎಂಕುಲ್ಲ ಸೇಕರಿಕುಲ್ಲ ಭೇಟಿ ಆಣುವ.
ಸುತ್ತ ಪರಿಸರಡು ಈತೊಂಜಿ ಮಲ್ಲ ಮೈದಾನದ ವಿಶಾಲ ಜಾಗೆಡ್ ಜಾತ್ರೆ ನಡಪುನ ತುಯೇರ ತಿಕ್ಕಿನವು ಇತ್ತದ ದಿನೊಕ್ಲೆಡ್ ಬಾರಿ ಕಮ್ಮಿ. ಮೈದಾನ ಸುತ್ತಲ ಓಲು ತುಂಡಲ ಸಂತೆ, ತಿಂಡಿ ತೆನಸ್ಲದ ಮಳಿಗೆಲು, ಬಗೆ ಬಗೆತ ಗೊಬ್ಬುಲು, ರೈಲು ಬಂಡಿ, ತೊಟ್ಟಿಲು ಇಂಚ ಜಾತ್ರೆದ ವಿಶೇಷ ಮೆರುಗು ತೂಪಿನವೇ ಮುಲ್ಪದ ಖುಷಿ.
ಮಲ್ಲಿಗೆ ಪೂತ ಪರಕೆನ್ ಪಾಡೊಂದು ಅಣ್ಣ ದೈವ ತಮ್ಮ ದೈವಲದ ಬೂಡುಗು ಪೋದು ಅರಿಕೆ ಮಲ್ತೊಂದು ಭಕ್ತ ಬಂಧುಲು ತಂಕ್ಲೆನ ಭಕ್ತಿ ಕಾಣಿಕೆಯನ್ನು ಸಂದಾವೇರು. ಅಂಚೆನೆ ಜಾತ್ರೆದ ವಿಶೇಷವಾದ ಮನೋರಂಜನಾ ಸಾಂಸ್ಕೃತಿಕ ಕಾರ್ಯಕ್ರಮಲ್ಲ ನಡತೊಂದುಪೊಂಡು. ಕೊಡಿತ ಮನದಾನಿ ಪರಿಸರದ ಶ್ರೀ ಅರಸುಕೃಪಾ ಹವ್ಯಾಸಿ ಯಕ್ಷಗಾನ ಸಂಘದ ಕಲಾವಿದರಿರ್ದು ಅತಿಥಿ ಕಲಾವಿದರನ ಕೂಡುವಿಕೆಟ್ ಅತಿಕಾಯ ಮೋಕ್ಷ ಯಕ್ಷಗಾನ ತಾಳಮದಲೆ ಕೂಟಲ ನಡತಂಡು.
ಬೆಳ್ಳಿಯ ಹೋರಿ ಗೆಜ್ಜೆಗಳ ಕಟ್ಟಿ ಕುಣಿಯುವ ಡೊಳ್ಳಿನ ಗಣಪ ಗಾರತಿ ಎತ್ತಿರೆ. ಒಳ್ಳಿತದವಲು ತೆಂಗಿನಕಾಯಿ ಕಡಲೆಯು ಎಳ್ಳುಳ್ಳೋಳಿಗೆ ಕಬ್ಬು ಮೆಲುವವಗೆ ಕಂಡು ತೋಷವನು.
ಹಾಗೆಯೇ ಆಯಿತು ಈ ಶ್ರೀರಾಮಚಂದ್ರಮನ ಬದುಕಿನಲ್ಲಿ. ಅಯೋಧ್ಯಾಧಿಪತಿಯಾಗಿ ಮೆರೆಯಬೇಕು ಎನ್ನುವುದು ತಂದೆಯ ಸಂಕಲ್ಪವಾದರೆ, ತಾಯಿಯ ಇಚ್ಛೆಯೇ ಇನ್ನೊಂದಾಗಿತ್ತು.
ಹೌದು.
ಅಂತೂ ತಂದೆ ತಾಯಿಯರ ಎರಡೂ ಮಾತುಗಳು ಹುಸಿಯಾಗಬಾರದು. ಪಿತೃವಾಕ್ಯ ಪರಿಪಾಲನೆಯೂ ಆಗಬೇಕು. ತಂದೆಯವರು ತಾಯಿಗೆ ಕೊಟ್ಟ ವರವು ಸಂಪನ್ಮೂಲವಾಗಬೇಕು. ಎರಡೂ ಕೂಡಿ ಬರಬೇಕಿದ್ದರೆ ಏನಾಗಬೇಕು ಎನ್ನುವುದನ್ನು ಆ ಗಳಿಗೆಯಲ್ಲಿ ನಾನು ನಿಶ್ಚಯಿಸಿದವ. ಹಾಗಾಗಿಯೇ ವನವಾಸವೇ ಸೂಕ್ತ ಎಂದು ಹೊರಟು ನಿಂತವ. ಹೊರಟ ಬದುಕಿಗೆ 14 ವರ್ಷಗಳ ವನವಾಸದಲ್ಲಿ ಬಹುಪಾಲು ನನ್ನ ಬದುಕಿನಲ್ಲಿ ಸಂದು ಹೋಯಿತು. ಹೇಗೆ?
ಹೇಗೆ?
ಕಾಡಿನಲ್ಲಿ ಬಂದರೂ ಸಹ ಒಂದು ಕಾಲದಲ್ಲಿ ಬಾಲ್ಯದಲ್ಲಿಯೂ ಕಾಡಿಗೆ ಬಂದ ಅನುಭವವಿದೆ. ಗುರು ವಿಶ್ವಾಮಿತ್ರರು ನಮ್ಮನ್ನು ತಮ್ಮ ಯಜ್ಞ ಸಂರಕ್ಷಣೆಗಾಗಿ ಕಾಡಿಗೆ ಕರೆದುಕೊಂಡು ಬಂದವರು.
ಹೌದು.
ತನ್ಮೂಲಕವಾಗಿ ಕಾಡಿನಲ್ಲಿರುವಂತಹ ಘೋರ ರಕ್ಕಸರನ್ನು ಸದೆ ಬಡಿಯುವ ಕಾರ್ಯವನ್ನು ನಮ್ಮ ಮೂಲಕ ಮಾಡಿಸಿದವರು. ಒಂದು ರೀತಿಯಲ್ಲಿ ಗುರು ಅನುಗ್ರಹ ಅಲ್ಲಿ ನಮಗೆ ಲಭ್ಯವಾಯಿತು. ಅವರಿಂದ ಬೇಕು ಬೇಕಾದಂತಹ ಬಲ ಅತಿಬಲ ಎನ್ನುವಂತಹ ವಿದ್ಯೆಗಳು.
ಗಳೆಲ್ಲವನ್ನು ನಾವು ಆರ್ಜಿಸಿಕೊಂಡವರು. ಆ ರೀತಿಯಾಗಿ ಬದುಕಿನಲ್ಲಿ ಶಿಕ್ಷಣವೂ ದೊರೆತ ಹಾಗಾಯಿತು, ಬದುಕಿನ ಅನುಭವವನ್ನು ಕಲಿತ ಹಾಗಾಯಿತು.
ವಿಶಾಲವಾದಂತಹ ರಾಕ್ಷಸ ಸಾಮ್ರಾಜ್ಯವನ್ನು ಸ್ಥಾಪಿಸುವ ಮಹತ್ವಾಕಾಂಕ್ಷೆಯೇ ಬೀಜವಾಗಿ ಕೈಕಸೆಯ ಗರ್ಭಾಂಬುಧಿಯಿಂದ ಎದ್ದು ನಿತ್ತವ ಈ ದಶವದನ ರಾವಣ. ಉತ್ತರದ ಶ್ಲೇಷ್ಮಾತಕ ವನದಲ್ಲಿ ಮಕ್ಕಳಾಟಿಕೆಯಲ್ಲಿ ತೊಡಗಿದ್ದಾಗ ಅಪ್ಪ ವಿಶ್ರವಸ ಮಹಾಮುನಿಗಳನ್ನು ಕಾಣುವುದಕ್ಕೆ ಅಂತ ಲಂಕೆಯಿಂದ ತನ್ನ ವಿಮಾನದಲ್ಲಿ ಕುಬೇರ ಬರ್ತಾ ಇದ್ದ ನನ್ನ ಅಣ್ಣ. ಆ ಸದ್ದನ್ನು ಕೇಳಿ ನಾನು ಮೇಲೆ ನೋಡಿದ್ದು. ಆಗ ನನ್ನ ತಾಯಿ ನನ್ನನ್ನು ಪ್ರಶ್ನಿಸಿದ್ದು, ನೀನು ಯಾವಾಗ ಅಷ್ಟು ಎತ್ತರಕ್ಕೆ ಏರ್ತಿ ಮಗನೇ? ಹಾಗಾದ್ರೆ ಏನಮ್ಮ ಇದು? ನಿನ್ನಣ್ಣ ಕುಬೇರ ವಿಶ್ರವಸವಿನ ಮಗನೇ, ಲಂಕೆಯ ಅಧಿಪತಿ.
ಕಡೆಗೆ ಸಭೆಯಲ್ಲಿ ಹರಿದ ಮೂಗಿನ ಸುರಿವ ನೆತ್ತರ ಶೂರ್ಪನಖೆ ಬಂದು ನಿಂತಾಗ ಮರ್ಯಾದೆಯ ಪ್ರಶ್ನೆ. ರಾವಣನ ತಂಗಿಗೂ ಹೀಗೆ ಮಾಡಿದವರಿದ್ದಾರೋ? ಹೀಗೆ ಮಾಡಿದವರು ಸುಖವಾಗಿದ್ದಾರೋ? ಅದಕ್ಕೆ ಒಂದು ಕಳ್ಳಾಟಿಕೆಯ ದಾರಿಯಲ್ಲಿ ಸೀತೆಯನ್ನು ತಂದದ್ದು. ಅಪ್ಪನಿಗೂ ಗೊತ್ತುಂಟು ಎದುರಿಂದ ಹೋದರೆ ಆಗೋದಿಲ್ಲ ಅಂತ. ಎದುರಿಂದ ಹೋದರೆ ಆಗುತ್ತದೆ ಅಂತ ಇದ್ದರೆ ತಾಟಕೆಯ ವಧೆಯಾಗುವಾಗ ಹೋಗಬೇಡುವ ಅಪ್ಪ, ಮಾರೀಚ ಅಲ್ಲಿಂದ ಹಾರಿ ಇಲ್ಲಿಗೆ ಬೀಳುವಾಗ ಹೋಗಬೇಡುವ ಅಪ್ಪ. ಅಪ್ಪನಿಗೂ ಗೊತ್ತುಂಟದು. ಆದರೂ ಕೆಲವು ಸಲ ಬಿಟ್ಟುಕೊಡುವುದಿಲ್ಲ ಅವರು. ಅಲ್ಲ, ಒಳ್ಳೆಯದೇ ಅದು. ರಾವಣತ್ವ ಅದು ಇಷ್ಟರವರೆಗೆ ಪ್ರಪಂಚದಲ್ಲಿ ನಡೆದಾಡುತ್ತಾ ಇರುವುದೇ ಹಾಗಾಗಿ. ನಾವು ಎಲ್ಲೆಲ್ಲೆಲ್ಲ ಸೋತಿದ್ದೇವೆ ಅಲ್ಲೆಲ್ಲೆಲ್ಲ ಗೆದ್ದೇ ಬಂದದ್ದು. ಈ ಸೋತು ಗೆಲ್ಲುವುದೆಲ್ಲ ನಮ್ಮಪ್ಪನಿಗೇ ಬಿಟ್ಟದ್ದು ಬಿಟ್ಟರೆ ಬೇರೆ ಯಾರಿಗೂ ಅರ್ಥ ಆಗಲಿಕ್ಕಿಲ್ಲ. ಅದನ್ನು ಮಾಡಲಿಕ್ಕೆ ಬಾಕಿದವರಿಗೆ ಸಾಧ್ಯವೂ ಇಲ್ಲ. ಹೋಗಿ ಬೀಳ್ತದೆ. ಏನಾಗ್ತದೆ?
ಅದೇ ಸತ್ತು ಹೋಗ್ತದೆ.
ಹೌದಲ್ಲ? ಬದಿಯಲ್ಲಿ ಕೂತವರಿಗೆ ಸ್ವಲ್ಪ ಗಮಟು ವಾಸನೆ ಬರ್ತದೆ, ಹಾತೆ ಹೋಗಿ ಬಿದ್ದು ಸತ್ತೋಯ್ತು ಅಂತ. ಪರ್ವತವನ್ನು ಕಂಡು ಇರುವೆಗಳು ಸಾಲಾಗಿ ಹೋಗುವಂಥದ್ದು, ಇದಕ್ಕೆ ಕಚ್ಚಿ ನೋವು ಮಾಡಿ ಸ್ವಲ್ಪ ಬದಿಗೆ ಸರಿಸಿ ನಮ್ಮ ದಾರಿಯನ್ನು ಸುಗಮ ಮಾಡುವ ಅಂತ ಹೋದರೆ ಇರುವೆಯ ಕಡಿತಕ್ಕೆ ದೊಡ್ಡ ಬೆಟ್ಟ ಏನಾದರೂ ದಾರಿ ಬಿಟ್ಟೀತೆಯಪ್ಪ? ಬಿಡ್ಲಿಕ್ಕಿಲ್ಲ.
ಬಿಡ್ಲಿಕ್ಕಿಲ್ಲ.
ಬೆಟ್ಟದ ಹಾಗೆ ಅಚಲನಿದ್ದಾನೆ ರಾಮ, ಆಕಾಶದಂತೆ ವಿಶಾಲನಿದ್ದಾನೆ ರಾಮ. ಉಪ್ಪಿನ ಗೊಂಬೆಯೊಂದು ಸಮುದ್ರದಲ್ಲಿ ಈಜುವುದಕ್ಕೆ ಹೋದ್ರೆ ಶೇಷವೂ ಉಳಿಯಲಾರದಪ್ಪ, ಸಮುದ್ರದಂತೆ ಗಂಭೀರನಿದ್ದಾನೆ.
ನಾವು ಸಣ್ಣ ಸೂಜಿ ಹಿಡ್ಕೊಂಡು ಹೋಗಿ ದೊಡ್ಡ ಕಬ್ಬಿಣದ ಗನಿಯಲ್ಲಿ ಉಂಟಾ ನಿನ್ನದ್ದೇನಾದ್ರೂ ಅಂತ ಕೇಳಿದ್ರೆ ನಮ್ಮ ಯುಕುತಿ ನಾವು ಕೊಂಡೋದದ್ದು ಅಲ್ಲಿಗೆ ಸಾಕಾದೀತೆ.
ಕಬ್ಬಿಣವನ್ನು ಅಗಿಬೇಕು ಅಂತಾದರೆ ಅದಕ್ಕಿಂತ ಗಟ್ಟಿ ವಸ್ತುವೇ ಬೇಕು.
ಅಲ್ವೇ?
ವಜ್ರದ ಮೊನೆಯೇ ಬೇಕು.
ಅಪ್ಪಯ್ಯ, ಕೆಲವು ಸಲ ನಮಗಾದೀತು ಎನ್ನುವುದನ್ನು ತರ್ಕಿಸುವಾಗ ರಾಜಕಾರಣದಲ್ಲಿಯೂ ನೀವು ಹೇಳಿದ್ದೇ ನಮ್ಮಲ್ಲಿ ಪಾಠ ಉಂಟು.
ಏನು?
ಶತ್ರು ಬಲವನ್ನು ನಾವು ಚೆನ್ನಾಗಿ ಅರ್ಥ ಮಾಡಿಕೊಳ್ಳಬೇಕು. ನಮ್ಮ ಬಲ ಮಾತ್ರ ಅಲ್ಲ, ಅದಕ್ಕೊಂದು ನ್ಯಾಯವೂ ಉಂಟು, ಜಲಪಾದ ನ್ಯಾಯ.
ನನ್ನ ಛಾಯೆಯಾಗಿ ಅಲ್ಲ, ಕೆಲವೊಮ್ಮೆ ನಾನು ಆಲೋಚನೆ ಮಾಡಿದರೆ ನನಗಿಂತಲೂ ಮಿಗಿಲಾಗಿ ಹೋರಾಟವನ್ನು ಮಾಡುವುದರಲ್ಲಿ ನೀನು ಸೈ ಎನ್ನಿಸಿ ತೋರಿಸಿಕೊಂಡವನು ತಮ್ಮ ಲಕ್ಷ್ಮಣ.
ಅಣ್ಣ.
ಹಾಗಾಗಿ ಇವನ ವಿರುದ್ಧವಾಗಿ ನಿನ್ನನ್ನು ಯುದ್ಧಕ್ಕೆ ಕಳುಹಿಸಬೇಕಿದ್ದರೆ ವಿಭೀಷಣ ಹೇಳಿದ ಮಾತುಗಳಿಗೆ ಒಂದಷ್ಟನ್ನು ನಾನೂ ಸೇರಿಸಿ ಹೇಳಬೇಕಾಗಿದೆ. ಯಾಕೆ? ನೀನೇ ನೋಡಿದೆ ಅವನನ್ನು, ಆಕಾರವೇ ಬೃಹತ್, ಹೆಸರಿಗೆ ತಕ್ಕ ಹಾಗೆ ಅತಿ ಕಾಯ ಇವ. ಅಂತಹ ಅತಿ ಕಾಯವನ್ನು ಹೊಂದಿದವ ಇವ, ಅತಿ ಭಕ್ತಿಯೂ ಇರುವವನು. ಆದದುದರಿಂದ ಆ ಭಕ್ತಿಯ ಭಾವದೊಡನೆ ಈ ರೀತಿಯಾಗಿ ಯುದ್ಧಾಂಗಣಕ್ಕೆ ಇವ ಬರಬೇಕಿದ್ದರೆ ಅದರಲ್ಲೂ ಅವ ಧರಿಸಿದ ತ್ರಿಪುಂಡ್ರಕವೋ ತುಳಸಿಯ ಮಾಲೆಯೋ ಏನೋ ಸಂಕೇತವನ್ನು ಸೂಚಿಸುತ್ತದೆ ಎನ್ನುವುದು ಸ್ಪಷ್ಟವಾಗಿ ಇದೆ.
ಎಲಲು ಲಕ್ಷ್ಮಣನೆಂದ ನಿನ್ನಯ ಮನಸ್ಸಿಗೆ ಹೋಗಿ ಏನೆಂದು ತೋರಿದು ಅನಿದು ಬಗೆಯಲಬಹುದು ನೀ ಕೇಳೆನು ತಲುವಗೆ.
ಅಯ್ಯ ವೀರ, ನಿನಗೆ ಎದುರಾಗಿ ನಿಂತಹ ವೀರ ಬಟುಬಟರು ಯಾರಿದ್ದಾರೋ, ನಮ್ಮ ವಾನರ ಸೇನೆ ಏನುಂಟು, ನಲ ನೀಲ ಅಂಗದ ಗಜ ಗವಯ ಶತಬಲಿ ಸುಷೇಣ ಮೈಂದ ದಿವಿದಾದಿಗಳನ್ನೆಲ್ಲರನ್ನು ಸೋಲಿಸುತ್ತಾ ಮುಂದೊತ್ತಿ ಮುಂದೊತ್ತಿ ರಣಧಾರಣಿಯಲ್ಲಿ ಬಂದೆ. ಸುಗ್ರೀವಾದಿ ವೀರರೆಲ್ಲರೂ ನಿನ್ನನ್ನು ಪ್ರತಿಭಟಿಸುವುದಕ್ಕೆ ಮುಂದಾದರು. ಅವರನ್ನೆಲ್ಲರನ್ನು ದೆಸೆಗೆಟ್ಟು ಬೆನ್ನಿಗೆ ಕಾಲು ಕೊಟ್ಟು ಓಡುವ ಹಾಗೆ ಮಾಡಿದೆ. ನೇರವಾಗಿ ನನ್ನ ಸಮ್ಮುಖದಲ್ಲಿ ಬಂದು ನಿನ್ನ ರಥವನ್ನು ನಿಲ್ಲಿಸಿದೆ. ನೀನು ಹೋರಾಟದ ಉದ್ದೇಶಕ್ಕಾಗಿ ಬಂದವನು ಅಂತ ನಾನು ತರ್ಕಿಸಿದೆ. ಆದುದರಿಂದಲೇ ಮಾರ್ಗಣವನ್ನು ಸಿದ್ಧಪಡಿಸಿ ಧನುವನ್ನೆತ್ತಿ ನಿಂತದ್ದು. ಆದರೆ ನೀನು ಅದಕ್ಕೆ ಆಸ್ಪದವನ್ನೇ ಕೊಡದೆ ಈ ರಣಧಾರಣಿಯಲ್ಲಿ ಯುದ್ಧಕ್ಕಾಗಿ ಬಂದಂತಹ ನೀನು ನನ್ನನ್ನು ಪ್ರಶ್ನಿಸುವುದಕ್ಕೆ ಹೊರಟೆ, ರಾಮನೋ ಲಕ್ಷ್ಮಣನೋ ಎನ್ನುವ ಹಾಗೆ. ಅಲ್ಲ, ಯುದ್ಧದಲ್ಲಿ ಪರಿಚಯ ಕೇಳಬಾರದು ಅಂತ ಏನೂ ಇಲ್ಲ.
ಮನಸ್ಸಿದ್ರೆ ಹೇಳ್ಬಹುದು, ಹೇಳಲೇಬೇಕು ಅಂತ ಏನೂ ಇಲ್ಲ.
ಆದರೆ
ಕೇಳುವುದು ಕಡಿಮೆ ಇಲ್ಲಿ, ಅದನ್ನು ಕೇಳಲಿಕ್ಕೆ ಎಲ್ಲಿ ಹೊತ್ತುಂಟು? ಹೊಡೆಯುವುದೇ ಅಲ್ವಾ?
ಅದು ಹೋರಾಟವೇ ಅಲ್ವಾ?
ಹೌದು.
ಆದರೂ ನೀನು ಕೇಳಿದ್ದಿ.
ನಾನು ಸ್ವಲ್ಪ ಸಮಾಧಾನ ತಗೊಂಡಿದ್ದೇನೆ.
ಆದೀತು.
ಆದ್ರೆ ನಾನು ಹೇಳುವುದಕ್ಕಿಂತಲೂ ನೀನು ತಿಳಿದುಕೊಂಡರೆ ಒಳ್ಳೆಯದು ಅಂತ ನನಗನಿಸ್ತದೆ. ಯಾಕೆ ಬಲ್ಲೆಯ?
ಯಾಕೆ?
ನಮ್ಮ ದೃಷ್ಟಿ ಹಾಗೆ ಇರುವುದು ಸೃಷ್ಟಿ, ಅದರಲ್ಲಿ ವ್ಯತ್ಯಾಸ ಇಲ್ಲ. ನಾವು ಯಾವುದನ್ನು ಹೇಗೆ ಕಾಣುತ್ತೇವೆ, ಕೆಲವರಿಗೆ ಸುಂದರವಾಗಿ ಕಂಡಂತದ್ದು ಇನ್ನು ಕೆಲವರಿಗೆ ಅದು ಕುರೂಪವಾಗಿ ಕಾಣಬಹುದು. ಹಾಗಾಗಿ ನಮ್ಮ ದೃಷ್ಟಿ ಯಾವ ವಿಧಾನದಿಂದ ನಾವು ನೋಡುತ್ತೇವೋ ಅದೇ ದೃಷ್ಟಿಯಲ್ಲಿ ನಾವು ಅದನ್ನು ತರ್ಕಿಸಿಕೊಂಡರೆ ಒಳ್ಳೆಯದು.